ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ನ ಮಂಡ್ಯ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ರಾಜ್ಯಾಧ್ಯಕ್ಷೆ ಸೌಮ್ಯ ರೆಡ್ಡಿಯವರು ಆದೇಶ ಹೊರಡಿಸಿದ್ದು, ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಜಿಲ್ಲಾ ಕಾಂಗ್ರೆಸ್ನ ನೂತನ ಮಹಿಳಾ ಅಧ್ಯಕ್ಷೆ ಎಚ್ಬಿ ಶುಭದಾಯಿನಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹಿಳಾ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷರು, ರಾಜ್ಯದ ಹಲವು ಪದಾಧಿಕಾರಿ ಸ್ಥಾನಗಳು ಹಾಗೂ ಏಳು ಜಿಲ್ಲೆಗಳ ಜಿಲ್ಲಾಧ್ಯಕ್ಷ ನೇಮಕ ಮಾಡಿ ಆದೇಶ ಹೊರಡಿಸಿದ್ದು, ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿಭಾಯಿಸುತ್ತೇನೆ ಎಂದರು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಪಕ್ಷದ ನಾಯಕರು, ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ, ಜಿಲ್ಲೆಯ ಶಾಸಕರುಗಳಾದ ರವಿಕುಮಾರ್ ಗೌಡ, ಪಿಎಂ ನರೇಂದ್ರಸ್ವಾಮಿ, ಕೆಎಂ ಉದಯ್, ರಮೇಶ್ ಬಾಬು, ಬಂಡಿಸಿದ್ದೇಗೌಡ, ಮಾಜಿ ಶಾಸಕ ಕೆಬಿ ಚಂದ್ರಶೇಖರ್ ಸೇರಿದಂತೆ ಬೆಂಬಲ ಸೂಚಿಸಿದ ಪಕ್ಷದ ಎಲ್ಲಾ ಮುಖಂಡರುಗಳಿಗೆ ಧನ್ಯವಾದಗಳನ್ನು ಹೇಳಿದರು.
ನನ್ನ ಮಂಡ್ಯ ಜಿಲ್ಲಾ ಮಹಿಳಾ ಕಾಂಗ್ರೆಸ್ಸಿನ ನೂತನ ಅಧ್ಯಕ್ಷರಾಗಿ ನನ್ನ ಎ I C C ಮುಖೇನ ನನ್ನ ನೇಮಕ ಮಾಡಿದ್ದಾರೆ. ಆ ಉದ್ದೇಶಕ್ಕೆ ನಮ್ಮ ರಾಜ್ಯ ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು, ನನ್ನ ಗುರುಗಳಾದ ಶಿವಕುಮಾರ್ ಅವರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮ್ಮ ಮಂಡ್ಯ ಜಿಲ್ಲೆಯ ಉಸ್ತುವಾರಿಗಳಾದಂಥ ಶ್ರೀಯುತ ಚಲುವರಾಯಸ್ವಾಮಿಯವರು, ನಮ್ಮ ಜಿಲ್ಲೆಯ ಶಾಸಕರಾದಂಥ ಶ್ರೀಯುತ ರವಿಕುಮಾರ್ ಗಣಿಗರವರು, ಮದ್ದೂರಿನ ಶಾಸಕರಾದಂಥ ಉದಯ್ ಅವರು, ಮಳವಳ್ಳಿಯ ಶಾಸಕರಾದಂಥ ನರೇಂದ್ರ ಸ್ವಾಮಿರವರು, ನಮ್ಮ ಶ್ರೀರಂಗಪಟ್ಟಣ ಶಾಸಕರಾದಂಥ ಬಾಬು ಬಂಡಿಸಿದ್ದೇಗೌಡರು, ಕೆ ಆರ್ ಪೇಟೆ ಶಾಸಕರಾದಂಥ ಶ್ರೀಯುತ ಚಂದ್ರಶೇಖರ್ ಅವರು, ಪಾಂಡವಪುರದ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯನವರು, ಅವರೆಲ್ಲರಿಗೂ ಕೂಡ ನಿಮ್ಮ ಮುಖೇನ ನಾನು ಅಭಿನಂದನೆಗಳನ್ನ ಮತ್ತು ನನಗೆ ಇಂಥ ಒಂದು ಜವಾಬ್ದಾರಿ ಕೊಟ್ಟಿದ್ದಕ್ಕೆ ನಾನು ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ. ಜೊತೆಗೆ ನನ್ನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಲ್ಕಾ ಲಾಂಬಾರ್ ಅವರು ಮತ್ತು ರಾಜ್ಯ ಅಧ್ಯಕ್ಷರಾದಂಥ ಶ್ರೀಯುತ ಸೌಮ್ಯ ರೆಡ್ಡಿರವರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ.
ಗೋಷ್ಠಿಯಲ್ಲಿ ಕಮಲಾರಾಜು, ಪದ್ಮಾ, ಎಂಎಸ್ ಜ್ಯೋತಿ, ವಿದ್ಯಾ ರಾಧಾಕೃಷ್ಣ, ಶಕುಂತಲಾ ಇತರರಿದ್ದರು. ಎನ್ ಶಂಕರೇಗೌಡ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಹತ್ತು ಸಾವಿರ ಮಂದಿಗೆ ಹೆಲ್ಮೆಟ್ ವಿತರಣೆ ಹಾಗೂ ಎಂಬಿಬಿಎಸ್ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಕಾರ್ಯಕ್ರಮವನ್ನು ಜುಲೈ ಇಪ್ಪತ್ತೇಳರ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಮಂಡ್ಯ ನಗರದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಬಿಜೆಪಿ ಮುಖಂಡ ಸಚ್ಚಿದಾನಂದ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾಮಾಜಿಕ ಸೇವೆಗಳನ್ನು ಮಾಡುವ ಉದ್ದೇಶದಿಂದ ಆರಂಭಗೊಂಡ ಎನ್ ಶಂಕರೇಗೌಡ ಚಾರಿಟಬಲ್ ಟ್ರಸ್ಟ್ ಪ್ರಾರಂಭಗೊಂಡು ಐದು ವರ್ಷಗಳನ್ನು ಪೂರ್ಣಗೊಳಿಸಿದ ಹಿನ್ನೆಲೆ ಸದರಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷ ಡಾ ನಿರ್ಮಲಾನಂದನಾಥ ಸ್ವಾಮಿ ಹಾಗೂ ವಿರೋಧ ಪಕ್ಷದ ಹಾಗೂ ಬಿಜೆಪಿ ನಾಯಕ ಆರ್ ಅಶೋಕ್ ಅವರು ಭಾಗವಹಿಸಲಿದ್ದಾರೆ ಎಂದರು. ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದಿಂದ ಎಂಬಿಬಿಎಸ್ ವಿದ್ಯಾಭ್ಯಾಸ ಮಾಡಲು ಉಚಿತ ಪ್ರವೇಶ ಪಡೆದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡಲು ಮುಂದಾಗಿದ್ದು, ಈಗಾಗಲೇ ಎಂಟು ಮಂದಿಯನ್ನು ಗುರುತಿಸಲಾಗಿದೆ. ಉಚಿತ ಪ್ರವೇಶ ಪಡೆದ ವಿದ್ಯಾರ್ಥಿಗಳು ಎಷ್ಟು ಮಂದಿ ವಿದ್ಯಾರ್ಥಿಗಳು ಬಂದರೂ ಅವರಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡಲಾಗುವುದು ಎಂದು ಹೇಳಿದರು.
ಇಪ್ಪತ್ತೇಳನೇ ತಾರೀಕು ಭಾನುವಾರ ಮಧ್ಯಾಹ್ನ ಮೂರು ಮೂವತ್ತು ಗಂಟೆಗೆ ನಮ್ಮ ತಂದೆಯವರ ಹೆಸರಿನಲ್ಲಿ ಒಂದು ಚಾರಿಟಬಲ್ ಟ್ರಸ್ಟನ್ನು ಮಾಡಿ ಸಾಕಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ವಿ. ಇವತ್ತಿಗೆ ಆ ಟ್ರಸ್ಟು ಉದ್ಘಾಟನೆಗೊಂಡು ಐದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಪರಮಪೂಜ್ಯ ಜಗದ್ಗುರು ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕಣ್ಣವ್ರನ್ನ ಕರೆಸಿ ಆ ಕಾರ್ಯಕ್ರಮ ಐದನೇ ವರ್ಷದ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. N Shankaregowda charitable trust. ನಾವೇನು ಹಿಂದೆ ಮದ್ದೂರ್ದೊಂದು ಅವಘಡ ಆದ ಸಂದರ್ಭದಲ್ಲಿ ಹೆಲ್ಮೆಟ್ ಕೊಡ್ತೀವಿ ಅಂತ ಹೇಳಿದ್ವಿ. ವಿದ್ಯುಕ್ತವಾಗಿ ಹತ್ತು ಸಾವಿರ ಹೆಲ್ಮೆಟ್ ಕೊಡೋದಕ್ಕೆ ಆ ಕಾರ್ಯಕ್ರಮದಲ್ಲಿ ಚುಂಚಶ್ರೀಯವರು ಮತ್ತು ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವರು, ಇನ್ನುಳಿದಂತೆ ನಮ್ಮ ಜಿಲ್ಲಾಧ್ಯಕ್ಷರು ಸೇರಿದಂತೆ ನಮ್ಮ ಜಿಲ್ಲೆಯ ಎಲ್ಲ ಪ್ರಮುಖ ನಮ್ಮ ಪಕ್ಷದ ನಾಯಕರುಗಳ ಜೊತೆಗೂಡಿ ಒಂದು ವಿತರಣೆ ಕಾರ್ಯಕ್ರಮ ಮತ್ತು ಅಶೋಕಣ್ಣವ್ರಿಗೂ ಕೂಡ ಒಂದು ಅಭಿನಂದನೆಯನ್ನು ವಿರೋಧ ಪಕ್ಷದ ನಾಯಕರಾಗಿ ಯಶಸ್ವಿಯಾಗಿ ಒಂದು ವರ್ಷ ಪೂರೈಸಿದ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಸಾಕಷ್ಟು ಮತ್ತು ನಮ್ಮ ತಾಲೂಕಿನಲ್ಲಿ ಯಾರ್ಯಾರು M B B S free seat ತಗೊಂಡಿದ್ದಾರೆ ಅವ್ರಿಗೆ ಉಚಿತವಾಗಿ ಲ್ಯಾಪ್ಟಾಪ್ ಕೊಡುವಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಎನ್ ಶಂಕರೇಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಆರೈಕೆ ಮತ್ತು ಆಸರೆ ಕಾರ್ಯಕ್ರಮದಡಿ ನಿರಂತರವಾಗಿ ಕಾರ್ಯಕ್ರಮಗಳು ನಡೀತಾ ಬಂದಿದೆ. ನಿಮ್ಗಳ ಗಮನಕ್ಕೆಲ್ಲ ಇದೆ ಅಂತ ನಾನು ಅನ್ಕೋತೀನಿ. ದಯಮಾಡಿ ನೀವುಗಳು ಕೂಡ ಎಲ್ಲರೂ ಬಂದು ಈ ಟ್ರಸ್ಟ್ನ ಸಮಾಜಮುಖಿ ಕಾರ್ಯಕ್ಕೆ ತಾವೆಲ್ಲ ಬೆಂಬಲವನ್ನು ಕೊಡಬೇಕು ಮತ್ತು ಆ ಕಾರ್ಯಕ್ರಮಕ್ಕೂ ತಾವುಗಳೆಲ್ಲ ಬರಬೇಕು ಅಂತ ಕೇಳ್ಕೊಳ್ತಾ.
ಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಇಂದ್ರೇಶ್, ಟ್ರಸ್ಟ್ನ ಸತೀಶ್, ರಮೇಶ್, ಸಂಜೀವ, ರಾಮಚಂದ್ರು, ತ್ರಿಲೋಕ್ ಇದ್ದರು. ಅಧ್ಯಾಪನ ಟ್ರಸ್ಟ್ ವತಿಯಿಂದ ಅಧ್ಯಾಪನ ವಿಜ್ಞಾನೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಜಿಲ್ಲಾ ಮಟ್ಟದ ವಿಜ್ಞಾನ ತರಂಗ ಸ್ಪರ್ಧೆಯ ಎರಡನೇ ಆವೃತ್ತಿಯನ್ನು ಆಗಸ್ಟ್ ಮೂವತ್ತರಂದು ಶನಿವಾರ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದರವರೆಗೆ ನಗರದ ಎ ಅಂಡ್ ಎ ಕನ್ವೆನ್ಷನ್ ಹಾಲ್ನಲ್ಲಿ ಆಯೋಜಿಸಲು ನಿಗದಿ ಮಾಡಲಾಗಿದೆ ಎಂದು ಟ್ರಸ್ಟ್ನ ಸಿಇಒ ಎಂಜಿ ದಿವ್ಯಶ್ರೀ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಟ್ರಸ್ಟ್ನ ವತಿಯಿಂದ ಕಳೆದ ವರ್ಷ ವಿಜ್ಞಾನೋತ್ಸವ ಕಾರ್ಯಕ್ರಮಕ್ಕೆ ನಿರೀಕ್ಷೆಗೆ ಮೀರಿದ ಪ್ರತಿಕ್ರಿಯೆ ದೊರೆತಿದ್ದು, ರಾಜ್ಯದಲ್ಲೇ ಪ್ರಥಮ ಬಾರಿಗೆ Noble Book of World Record ಪ್ರಶಸ್ತಿಯೂ ಲಭಿಸಿದೆ ಎಂದರು. ಕಳೆದ ಸಾಲಿನಲ್ಲಿ ಜಿಲ್ಲಾ ಮಟ್ಟದ ವಿಜ್ಞಾನ ತರಂಗ ಸ್ಪರ್ಧೆಯಲ್ಲಿ ಆರು ಸಾವಿರದ ಏಳ್ನೂರ ಎರಡು ವಿದ್ಯಾರ್ಥಿಗಳು ಭಾಗವಹಿಸಿ ಒಂದು ಸಾವಿರದ ಒಂಬೈನೂರ ಐವತ್ತು ವಿಜ್ಞಾನ ಮಾದರಿಗಳನ್ನು ಪ್ರಸ್ತುತಪಡಿಸಿ Largest Science Expo in Karnataka India ಬಿರುದನ್ನು Noble Book of World Record ಸಂಸ್ಥೆ ಪ್ರಶಸ್ತಿಯನ್ನು ನೀಡಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು. ಈ ಬಾರಿಯೂ ಸಹ ವಿಜ್ಞಾನೋತ್ಸವ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರನೇ ಸಾಲಿನ ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾಡಳಿತ, ಮಂಡ್ಯ ಜಿಲ್ಲಾ ಪಂಚಾಯತ್ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಮತ್ತು ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಹಾಗೂ ಇಂಡಿಯನ್ ಸೈನ್ಸ್ ರಿಸರ್ಚ್ ಆರ್ಗನೈಸೇಷನ್ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಆಯೋಜನೆ ಮಾಡಲಾಗಿದೆ. ಹತ್ತು ಸಾವಿರಕ್ಕೂ ಹೆಚ್ಚಿನ ಸಂಖ್ಯೆಯ ಮಕ್ಕಳು ಭಾಗವಹಿಸುವ ನಿರೀಕ್ಷೆಯಿದೆ ಎಂದು ಹೇಳಿದರು.
ಕಳೆದ ಬಾರಿ ನಾವು ಅಧ್ಯಾಪನ ವಿಜ್ಞಾನೋತ್ಸವ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಹೇಳಿ ಒಂದು ಹೊಸದಾಗಿ ಸೈನ್ಸ್ ಇವೆಂಟನ್ನು ನಾವು ಮಂಡ್ಯದಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಅದು ಕೂಡ ಒಳ್ಳೆ ರೀತಿಯಲ್ಲಿ ಯಶಸ್ವಿ ಆಯಿತು. ಕಾರಣ ನಮಗೆ ಒಂದೇ ವೇದಿಕೆಯಲ್ಲಿ ಒಂದೇ ದಿನ ಆರು ಸಾವಿರದ ಏಳ್ನೂರ ಎರಡಕ್ಕೂ ಹೆಚ್ಚು ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ ಕಾರಣ ನಮಗೆ the largest science expo in Karnataka India ಅಂತ ಹೇಳಿ ನೊಬೆಲ್ ಆರ್ಗನೈಸೇಷನ್ ಅವ್ರ ಕಡೆಯಿಂದ ಒಂದು ರೆಕಗ್ನೈಸೇಷನ್ ಆಯಿತು. ಸೊ ಇದಕ್ಕೆ ಯಶಸ್ವಿಗೆ ಕಾರಣ ನಾನು ಯಾರಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಲಾಸ್ಟ್ ಇಯರ್ ನಮಗೆ ISRO, I I S C, Mandya ಜಿಲ್ಲಾಡಳಿತ ಇವರೆಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡಿದರು. ಸೊ ಎಲ್ಲರದು ಶ್ರಮದಿಂದ ಹಾಗೂ ನಿಮ್ಮಗಳ ಒಂದು ಪ್ರಚಾರದಿಂದನೂ ಕೂಡ ನಮಗೆ ಇದಾಯಿತು. ಮತ್ತು ಶಾಲಾ ಶಿಕ್ಷಣ ಇಲಾಖೆಯೂ ಕೂಡ ಲಾಸ್ಟ್ ಇಯರ್ ನಮಗೆ ಸಪೋರ್ಟ್ ಮಾಡಿತ್ತು. ಅದೇ ಥರ ಈ ಬಾರಿನೂ ಕೂಡ ಆಗಸ್ಟ್ ಮೂವತ್ತನೇ ತಾರೀಕು, ಅಂದರೆ ಮುಂದಿನ ತಿಂಗಳು ಮೂವತ್ತನೇ ತಾರೀಕು ನಮ್ಮದು ಸೆಕೆಂಡ್ ವೇವ್, ಅಂದರೆ ನಾವು ಇದನ್ನು ವಿಜ್ಞಾನ ತರಂಗ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಸೊ ಇದು ನಮ್ಮದು ಸೈನ್ಸ್ ಸೆಕೆಂಡ್ ವೇವ್ ವಿಜ್ಞಾನ ತರಂಗ, ಅಧ್ಯಾಪನ ವಿಜ್ಞಾನ ತರಂಗ ಎರಡು ಸಾವಿರದ ಇಪ್ಪತ್ತೈದು ಅಂತ ಹೇಳಿ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಈ ಬಾರಿನೂ ಕೂಡ ಅಂದರೆ ನಾವು ಕಳೆದ ಬಾರಿ ಆರು ಸಾವಿರದ ಏಳ್ನೂರಕ್ಕೂ ಹೆಚ್ಚು ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದರು. ಈ ಬಾರಿ ನಾವು ಸ್ವಲ್ಪ ಜಾಸ್ತಿ ಮಕ್ಕಳನ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ಈಗ ಆಲ್ರೆಡಿ ನಾವು ಎಲ್ಲ ಕಡೆ ನಮ್ಮದು ಟೀಚರ್ಸ್ ಟ್ರೈನಿಂಗ್ನ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಅರೌಂಡ್ ಒಂದು ಎರಡು ಸಾವಿರದ ಇನ್ನೂರಕ್ಕೂ ಹೆಚ್ಚು ಟೀಚರ್ಸಿಗೆ ನಾವು ಟ್ರೈನಿಂಗ್ನ ಕೊಟ್ಟಿದ್ದೀವಿ. ಮಕ್ಕಳನ್ನ ಯಾವ ಥರ ತಯಾರಿ ಮಾಡಬೇಕು ಅನ್ನೋ ವಿಚಾರದಲ್ಲಿ ಟ್ರೈನಿಂಗ್ ಆಗಿದೆ. ಸೊ ಅದರಂತೆ ಇವಾಗ ಟೀಚರ್ಸ್ಗಳು ಮಕ್ಕಳನ್ನ ತಯಾರಿ ಮಾಡಿ ಮಕ್ಕಳನ್ನ ನಮಗೆ ರಿಜಿಸ್ಟ್ರೇಷನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈ ರಿಜಿಸ್ಟ್ರೇಷನ್ ನಾವು ಈ ತಿಂಗಳು ಮೂವತ್ತನೇ ತಾರೀಕಿಗೆ ಎಂಡ್ ಮಾಡ್ತಾ ಇದ್ದೀವಿ. ಅಂದರೆ ನಾವು ಮಕ್ಕಳು ಪಾರ್ಟಿಸಿಪೇಷನ್ಸ್ನ ನೋಡಿಕೊಂಡು ಈ ತಿಂಗಳು ಮೂವತ್ತನೇ ತಾರೀಕು ನಾವು ಇದನ್ನು ಎಂಡ್ ಮಾಡ್ತಾ ಇದ್ದೀವಿ. ಸೊ ಕಳೆದ ಬಾರಿಗಿಂತ ಈ ಬಾರಿ ಸ್ವಲ್ಪ ಇನ್ನೋವೇಟಿವ್ ಆಗಿರಬೇಕು ಅಂತ ಹೇಳಿ ನಾವು ಇದರಲ್ಲಿ ಐದು ಟಾಪಿಕ್, ಅಂದರೆ ಮಕ್ಕಳಿಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಸೈನ್ಸಲ್ಲೇ ಬೇರೆ ಬೇರೆ ಕ್ಷೇತ್ರಗಳಿದ್ದಾವೆ ಅಂತ ಪರಿಚಯ ಮಾಡಿಸ್ಲಿಕ್ಕೋಸ್ಕರ ಒಂದು ಐದು ಟಾಪಿಕ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಒಂದು, ಸ್ಟೂಡೆಂಟ್ಸ್ಗಳು ಅವ್ರಿಗಿಷ್ಟ ಆದಂತಹ ಮಾಡೆಲ್ಸ್ನ ಮಾಡ್ಕೊಬರ್ಬೋದು. ಇದರಲ್ಲಿ ನಾವು ಯಾವುದೇ ಥರ ರಿಸ್ಟ್ರಿಕ್ಷನ್ಸ್ ಹಾಕಿಲ್ಲ, ಬಜೆಟ್ ಹಾಕಿಲ್ಲ, ನೀವು ಇಷ್ಟೇ ದುಡ್ಡಲ್ಲಿ ಮಾಡಬೇಕು ಅಂತ ರಿಸ್ಟ್ರಿಕ್ಷನ್ಸ್, ಬೌಂಡ್ರೀಸ್ ನಾವೇನೂ ಹಾಕಿಲ್ಲ. ಸೊ ಲಾಸ್ಟ್ ಇಯರು ಕೂಡ ನಮಗೆ ISRO, I I S C ಎಲ್ಲ ಸಪೋರ್ಟ್ ಮಾಡಿದರು. ಈ ಬಾರಿ ಮಂಡ್ಯ ಜಿಲ್ಲಾಡಳಿತ, ಮಂಡ್ಯ ಜಿಲ್ಲಾ ಪಂಚಾಯತ್, ಇಸ್ರೋ ಹಾಗೂ I I S C ಮತ್ತು ಶಾಲಾ ಶಿಕ್ಷಣ ಇಲಾಖೆ ಈ ಬಾರಿನೂ ಕೂಡ ನಮಗೆ ಲಾಸ್ಟ್ ಇಯರ್ ಥರನೇ ಈ ಬಾರಿನೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ವಿಶೇಷತೆ ಏನು ಅಂತಂತಂದರೆ, ಇಸ್ರೋದವರು ಲಾಸ್ಟ್ ಇಯರ್ ಒಂದು ಸ್ಪೇಸ್ ಆನ್ ವೀಲ್ಸ್ ಅನ್ನೋ ಬಸ್ನ ಡಿಪ್ಲಾಯ್ಮೆಂಟ್ ಬಸ್ನ ತಂದು ಪ್ರದರ್ಶನ ಮಾಡಿದರು. ಈ ಬಾರಿನೂ ಕೂಡ ತರ್ತಾ ಇದ್ದಾರೆ. ಬಟ್ ಏನು ವಿಶೇಷತೆ ಅಂತಂದರೆ, ಸ್ಯಾಟರ್ಡೆ ಸಂಡೇ ಇಸ್ರೋದವ್ರು ವರ್ಕಿಂಗ್ ಇರಲ್ಲ. ಬಟ್ ಕಳೆದ ಬಾರಿ ನಮ್ಮ ಮಕ್ಳು ಇಂಟ್ರೆಸ್ಟ್ ಮೇಲೆ ಅವರು ಈ ಬಾರಿ ಶನಿವಾರ ನಮ್ಮ ಬೇಡಿಕೆ ಮೇಲೆ ಅವರು ಅವತ್ತು ತರ್ತಾ ಇದ್ದಾರೆ. ಯಾಕೆಂತಂದರೆ ಕಳೆದ ಬಾರಿನೂ ಅಷ್ಟೇ ಆ ಬಸ್ನ ಸಾವಿರದ ನಾನ್ನೂರ ಅರವತ್ತು ಮಕ್ಕಳು ವಿಸಿಟ್ ಮಾಡಿದ್ದಾರೆ. ಸೊ ಅವ್ರು ಎಲ್ಲ ಕಡೆ ಬಸ್ನ ಇದು ತೊಗೊಂಡು ಹೋಗ್ತಾ ಇರ್ತಾರೆ. ಬಟ್ ಇಷ್ಟು ನಮ್ಮ ಮಂಡ್ಯ ಮಕ್ಕಳು ವಿಸಿಟ್ ಮಾಡಿದಷ್ಟು ಕೂಡ ಅಲ್ಲಿ ವಿಸಿಟ್ ಎಲ್ಲೂ ಕೂಡ ವಿಸಿಟ್ ಆಗಿಲ್ಲ. ಮತ್ತು ಇದು ಕೂಡ ಒಂದು ರೆಕಾರ್ಡ್ ಆಗಿದೆ ಇಸ್ರೋದಲ್ಲಿ, ಹೈಯೆಸ್ಟ್ ವಿಸಿಟರ್ಸ್ ಅಂತ ಹೇಳಿಬಿಟ್ಟು ಇಸ್ರೋದಲ್ಲೂ ಕೂಡ ಒಂದು ರೆಕಾರ್ಡ್ ಆಗಿದೆ. ಸೊ ಆ ಒಂದು ಉದ್ದೇಶಕ್ಕೆ ಅವರು ವರ್ಕಿಂಗ್ ಇಲ್ಲದೆ ಹೋದ್ರೂ ಕೂಡ ಅಲ್ಲಿ ಜೂನಿಯರ್ ಸೈಂಟಿಸ್ಟು ಮತ್ತು ಸೀನಿಯರ್ ಸೈಂಟಿಸ್ಟ್ಗಳು ಮತ್ತು ಅಲ್ಲಿ ಸಿಬ್ಬಂದಿಗಳು ಅವತ್ತು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಗೋಷ್ಠಿಯಲ್ಲಿ ಆಡಳಿತ ಅಧಿಕಾರಿ ಪೃಥ್ವಿ, ಕಾರ್ಯದರ್ಶಿ ಪ್ರವೀಣ್ ಕುಮಾರ್, ಸದಸ್ಯ ಮನು ಭಾಗವಹಿಸಿದ್ದರು. ತಪ್ಪು ಯಾರೇ ಮಾಡಿದರೂ ತಪ್ಪೇ, ಮತದಾರರು ನಮ್ಮನ್ನು ಆಯ್ಕೆ ಮಾಡಿ ಕಳುಹಿಸಿರುವುದು ನಿಸ್ವಾರ್ಥ ಸೇವೆ ಮಾಡುವುದಕ್ಕಾಗಿ ಎಂದು ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ತುಂಬಲ ಸಿ ಪ್ರಕಾಶ್ ತಿಳಿಸಿದರು. ಟಿ ನರಸೀಪುರ ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ಕರೆದಿದ್ದ ತುರ್ತು ಸಭೆಯಲ್ಲಿ ಮಾತನಾಡಿ, ಆಸ್ತಿ ತೆರಿಗೆ ಹಣವನ್ನು ಕೆನರಾ ಬ್ಯಾಂಕಿನಲ್ಲಿ ನಕಲು ಚನಲ್ ಹಾಗೂ ಸೀಲ್ ಬಳಸಿ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಎನ್ನಲಾಗಿರುವ ಪುರಸಭೆ ಸದಸ್ಯ ಟಿಎನ್ ನಂಜುಂಡಸ್ವಾಮಿರವರ ನಡೆಯನ್ನು ನಾವೆಲ್ಲರೂ ಖಂಡಿಸುತ್ತೇವೆ. ಕಾನೂನಿನ ಚೌಕಟ್ಟಿನಲ್ಲಿ ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು. ಈ ಪ್ರಕರಣವನ್ನು ಬಯಲಿಗೆ ತಂದ ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳನ್ನು ನಾವು ಅಭಿನಂದಿಸಲೇಬೇಕೆಂದು ತಿಳಿಸಿ, ಸಾರ್ವಜನಿಕರು ಯಾರೂ ಆತಂಕಪಡುವ ಅಗತ್ಯವಿಲ್ಲ, ನಿಮ್ಮ ಜೊತೆ ನಾವಿದ್ದೇವೆಂದರು.
ಆಸ್ತಿ ವಿಚಾರದಲ್ಲಿ ಮಾಲೀಕರು ಹಣವನ್ನು ಕೆನರಾ ಬ್ಯಾಂಕ್ ಅಲ್ಲಿ ಖಾತೆಗೆ ಹಣ ಸಂದಾಯ ಮಾಡಿದ್ದು, ಆ ಹಣ ನಮ್ಮ ಪುರಸಭೆ ಖಾತೆಗೆ ಜಮಾ ಆಗಿಲ್ಲ ಅಂತ ಕಂಡು ಬಂದಿದೆ. ಯಾಕಪ್ಪ ಅಂತಂದರೆ ಅದು ಏನು ನಕಲಿ ಸೀಲ್ ಮಾಡಿ ಏನೋ ಆ ನಕಲಿ ಸೀಲ್ ಮೇಲೆ ಚಲನ್ಗೆ ಸೀಲ್ ಹಾಕಿ ಫೇಕ್ ಸಿ ಚಲನ ಕೊಟ್ಟವರ, ಹಂಗಾಗಿ ಅಮೌಂಟು ನಮ್ಮ ಬ್ಯಾಂಕಿಂದ ನಮ್ಮ ಪುರಸಭೆ ಖಾತೆಗೆ ಸಂದಾಯ ಆಗಿಲ್ಲ ಅನ್ನೋದು ಚರ್ಚೆ ಹೆಚ್ಚು ಕಡಿಮೆ ಈಗ ಹದಿನೈದು ದಿವಸದಿಂದ ಚರ್ಚೆ ನಡೀತಾ ಇದೆ. ಆ ವಿಚಾರವಾಗಿ ಮೊನ್ನೆ ಮೊನ್ನೆ ನಮ್ಮ ಪುರಸಭಾ ಮಾಜಿ ಅಧ್ಯಕ್ಷ ಆದಂಥ ನಂಜುಂಡಸ್ವಾಮಿ ಅವ್ರ ಮೇಲೆ ಎಫ್ I R ಆಗಿತ್ತು, ಅವರೇ ಮಾಡಿದ್ದಾರೆ ಅಂತ. ಹಾಗಾಗಿ ನಾವು ಕಿರಣ್ ಅವ್ರು ಹೇಳ್ದಂಗೆ ನಾವು ಒಂದು ತುರ್ತು ಸಭೆನ ಒಂದು ಮೂರ್ನಾಲ್ಕು ದಿವಸ ಹಿಂದೆ ಮುಂದೆ ಕರಿಬೇಕಾಗಿತ್ತು. ಬಹುಶಃ ಎಫ್ I R ಆಯಿತು, ಎಫ್ I R ಆದಮೇಲೆ ನಾವು ಕರಿಬೇಕಾಗಿತ್ತು. ಬಟ್ ನಾವು ಕೆಲವು ವಿಚಾರಗಳನ್ನ ಚರ್ಚೆ ಮಾಡಿ ಎಲ್ಲರೂ ಕುಂತ್ಕೊಂಡು ನಾವು ಪೇಪರ್ ಸ್ಟೇಟ್ಮೆಂಟ್ ಕೊಡಬೇಕಾ ಅಥವಾ ತುರ್ತು ಸಭೆ ಕರೆದು ನಾವು ಒಂದು ಸಭೆಯಲ್ಲೇ ತೀರ್ಮಾನ ಮಾಡಬೇಕಂತ ನಾವು ಚರ್ಚೆ ಮಾಡಿದ್ವು. ಇಲ್ಲಿ ತಪ್ಪು ಯಾರು ಮಾಡೋದು ತಪ್ಪೆ, ನಾವು ಮಾಡೋದು ತಪ್ಪೆ, ಇನ್ನೊಬ್ಬರು ಮಾಡೋದು ತಪ್ಪೆ, ಅಧಿಕಾರಿಗಳು ಮಾಡೋದು ತಪ್ಪೆ, ಸದಸ್ಯರು ಮಾಡೋದು ತಪ್ಪೆ, ಮಧ್ಯವರ್ತಿಗಳು ಮಾಡೋದು ತಪ್ಪೆ. ಯಾಕಂದ್ರೆ ಯಾರು ಫೇಕ್ ಮಾಡಿ ಮೋಸ ಮಾಡಬಾರ್ದು. ಯಾಕಪ್ಪ ಇದು ಸಾರ್ವಜನಿಕರಿಗೆ ಮೋಸ ಮಾಡ್ದಂಗೆ ಇದು. ಯಾಕಂದರೆ ನಾವು ಎಲೆಕ್ಷನ್ ಗೆದ್ದು ಬಂದಿರೋ ಉದ್ದೇಶ ಸಾರ್ವಜನಿಕ ಸೇವೆ ಮಾಡಬೇಕು ಅಂತ ಬಂದಂಥ ಎಲ್ಲ ಸದಸ್ಯರಿದ್ದೀವಿ. ನಾವು ಸಾರ್ವಜನಿಕ ಸೇವೆ ಮಾಡಬೇಕಂತ ಬಂದಂಥ ವಲಯದಲ್ಲಿ ನಾವು ಆ ಕೆಲಸನೇ ಮಾಡಬೇಕು ಹೊರತು ಅದನ್ನ ಬಿಟ್ಟು ಬೇರೆ ಕೆಲಸ ಮಾಡಬಾರ್ದು, ಯಾರೇ ಆಗಿದ್ರು. ಹಾಗಾಗಿ ಇಲ್ಲಾಗಿರೋ ವಿಚಾರ ಏನಪ್ಪ ಅಂದ್ರೆ ಇದು ಫೇಕ್ ಆಗಿದೆ, ಫೇಕ್ ಆಗಿ ಈ ಥರ ಆಗಿದೆ ಅಂತ ನಮ್ಮ ಪುರಸಭೆಯಿಂದ ಒಂದು ಹದಿನೈದು ದಿವಸದಿಂದ ಚರ್ಚೆಗಳಾಗಿ, ಚರ್ಚೆ ಆದ ನಂತರ ಬ್ಯಾಂಕ್ ಹೋಗಿ ಬ್ಯಾಂಕಲ್ಲಿ ಚೆನ್ನಾಗಿ ಚೆಕ್ ಮಾಡಿಸಿ ನಂತರ ಬಂದು ಅದನ್ನು ಏನು ಮಾಲೀಕರಿದ್ದಾರೆ, ಏನು ಆಸ್ತಿ ಮಾಲೀಕರ ಮೇಲೆ ಪ್ಲಸ್ ಯಾರು ಇನ್ನೊಬ್ಬರು ಆರೋಪಿನ ಇವ್ರನ್ನ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ, ಆ ವ್ಯಕ್ತಿ ಪ್ಲಸ್ ಮಾಲೀಕರ ಮೇಲೆ ಹತ್ತು ಜನದ ಮೇಲೆ ಇವತ್ತು Narasipura police station F I R ಆಗಿದೆ. ಎಫ್ I R ಆದ ನಂತರ ಮೂರ್ನಾಲ್ಕು ದಿವಸ ನಂತರ ಆ ವ್ಯಕ್ತಿನೂ ಬಂಧಿಸಿ ಕರ್ಕೊಬಂದು ವಿಚಾರಣೆ ನಡೀತಾ ಇದೆ.
ಪುರಸಭೆ ಸದಸ್ಯ ಕಿರಣ್ ಮಾತನಾಡಿ, ಮುಖ್ಯಾಧಿಕಾರಿಗಳು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕು. ನರಸೀಪುರ ಇಂದು ತಲೆತಗ್ಗಿಸುವಂತಾಗಿದೆ. ರಾಜ್ಯ ಮಟ್ಟದಲ್ಲಿ ಈ ಒಂದು ಪ್ರಕರಣ ಚರ್ಚೆ ಆಗುತ್ತಿದ್ದು, ಆತನ ಎಲ್ಲಾ ದಾಖಲೆಗಳನ್ನು ಪರಿಶೀಲಿಸಬೇಕೆಂದು ಒತ್ತಾಯಿಸಿದರು.
ನಿಮ್ಮ ಸೀಲು ಮಾಡಿರ್ಬೇಕು, ದಯಮಾಡಿ ಚೆಕ್ ಮಾಡಿಸ್ಬೇಕು ನೀವು. ಪಿ ಡಿ ಅವ್ರ ಸೈನು ಎಲ್ಲ ಸೈ ಸೀಲ್ಗಳು ದಯಮಾಡಿ ಚೆಕ್ ಮಾಡಿಸಿ. ಒಂದೊಂದು ಫೈಲು ಅವ್ರದ್ದು ಎಷ್ಟು ಖಾತೆಗಳು ಮಾಡಿಸಿದಾರೆ, ಕೈ ನೀವೇ ಹೇಳಿದಿರ ಹತ್ತು ಇಪ್ಪತ್ತು ಖಾತೆ ಮಾಡಿಸ್ತಾರೆ ಅಂತ, ದಯಮಾಡಿ ಚೆಕ್ ಮಾಡಿಸಿದ್ನ. ಯಾರೂ ಬೆಂಬಲ ಕೊಡಲ್ಲ ಅವರು. ಯಾಕೆಂದರೆ ನಮ್ಮ ನರಸೀಪುರ ತಲೆ ತಿರುಗಾಡೋಕ್ಕಾಗಿಲ್ಲ ಒಬ್ಬ ಸದಸ್ಯರಿಂದ. ಪುರಸಭೆ ಅಂದರೆ ಭಾರಿ ಮೈಸೂರು ಬೆಂಗಳೂರು ಚರ್ಚೆ ಐತೆ ಗೊತ್ತಿದೆ. ದಯಮಾಡಿ ಇದು ಆರ್ ಬಿ I ಕರಿಬೇಕು ನೀವು, ಕಠಿಣ ಶಿಕ್ಷೆ ಆಗ್ಬೇಕು. ನೆಕ್ಸ್ಟ್ ಹದಿನೈದು ಇಪ್ಪತ್ತು ಬರ್ತಾರೆ, ಪುನಃ ಅದೇ ರೀತಿ ತಿರುಗಾಡ್ತಾರೆ ರಾಜರೋಷವಾಗಿ. ಯಾಕೆಂದ್ರೆ ಇದು ಶಿಕ್ಷೆ ಆಗಿದ್ರೆ ಮೇಡಮ್ ಅವರೇ, ಇನ್ನೂ ಹತ್ತು ಜನಕ್ಕೆ ಬುದ್ಧಿ ಕಲಿಯೋಕ್ಕಾಗಲ್ಲ, ಬುದ್ಧಿ ಕಲಿಬೇಕು ಅವರು.
ಮತ್ತೋರ್ವ ಸದಸ್ಯ ಆಲಗೂಡು ಗುರುಸ್ವಾಮಿ ಮಾತನಾಡಿ, ನಮ್ಮ ಪುರಸಭೆ ಅತಿವೇಗವಾಗಿ ಬೆಳೆಯುತ್ತಿದ್ದು, ಭೂಸ್ವಾಧೀನವಾಗಿರುವ ಕಬಿನಿ ನಾಲೆಯನ್ನು ಹದ್ದುಬಸ್ತು ಮಾಡಬೇಕೆಂದು ತಿಳಿಸಿ, ಸರ್ಕಾರ ನಾಮಿನೇಟ್ ಮಾಡಿರುವ ಸದಸ್ಯರುಗಳನ್ನು ಪುರಸಭೆ ಮುಖ್ಯಾಧಿಕಾರಿಗಳು ಇಲ್ಲಿಯವರೆಗೂ ಅಭಿನಂದಿಸಿಲ್ಲ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು.
ಕಬಿನಿ ನಾಲೆಗೆ ಭೂ ಸ್ವಾಧೀನ ಆಗಿದೆ ಎಲ್ಲ, ಅದನ್ನು ಕೂಡ ಖಾತೆ ಮಾಡಿಕೊಡ್ತಾ ಇದ್ದೀರಾ ನಿಮ್ಮ ಆಫೀಸ್. ಅದು ಪುರಾವೆ ತಂದಿಲ್ಲ, ತರಬೇಕಿತ್ತು. ಟೋಟಲ್ ಬೈರಾಪುರ ಪಂಚಾಯತಿ, ಆಲ್ಗೂಡ್ ಪಂಚಾಯತಿ ಏನಿದೆ ಅದು ಎರಡೂ ಬದಿ ಕಬಿನಿ ನಾಲೆ ಭೂ ಸ್ವಾಧೀನ ಆಗಿದೆ. ಅದನ್ನ ಇಮಿಡಿಯೇಟ್ ಆಗಿ ನೀವು ಒಂದು ಮೆಮೊ ಹಾಕಿ, ಯಾರಿಗೆ?
ಹಿಂದೆ ಬರ, ಹಿಂದೆ ಬರ.
ನೀರಾವರಿ ಇಲಾಖೆಯವ್ರಿಗೆ. ನೀರಾವರಿ ಇಲಾಖೆಯವರು ತಾಲೂಕ್ ಸರ್ವೇವ್ರನ್ನ ಕರ್ಕೊಂಡು ಮೊದಲು ಹದ್ದುಬಸ್ತುಗಳನ್ನ ಸರಿ ಮಾಡಬೇಕು. ಕಬಿನಿ ನಾಲೆ ಏನು ಭೂಸ್ವಾಧೀನ ಆಗಿದೆ ಅದನ್ನ ಹದ್ದುಬಸ್ತುಗಳು ಮಾಡಿಸಿ ರಿಂಗ್ ರೋಡ್ಗಳ ಥರ ರಸ್ತೆ ಆಗ್ತದೆ. ನಮ್ಮ ಪುರಸಭೆ ಅತಿ ವೇಗದಲ್ಲಿ ಬೆಳೀತಾ ಇದ್ದೇವೆ. ಅದು ಸಾರ್ವಜನಿಕವಾಗಿ ನಾಳೆ ದಿನ ಒಂದು ರಸ್ತೆಗೋ ಡ್ರೈನೇಜ್ಗಳಿಗೋ ಮತ್ತೊಂದಕ್ಕೋ ಭಾಳ ತುಂಬ ಅನುಕೂಲ ಆಗುತ್ತೆ. ಅದ್ರ ಬಗ್ಗೆನೂ ಸ್ವಲ್ಪ ಗಮನ ಇರಲಿ.
ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ವಸಂತ ಶ್ರೀಕಂಠ, ಉಪಾಧ್ಯಕ್ಷರಾದ ರಾಜೇಶ್ವರಿ ರಾಘವೇಂದ್ರ, ಸದಸ್ಯರುಗಳಾದ ಯಳವರಹುಂಡಿ ಸೋಮು, ಆಲಗೂಡು ಮದನ್ ರಾಜ್, ಎಲ್ ಮಂಜುನಾಥ್, ಸೈಯದ್ ಅಹಮದ್, ಬೇಬಿ ಹೇಮಂತಕುಮಾರ್, ರೂಪ ಪರಮೇಶ್, ಸಿದ್ದು ಸೇರಿದಂತೆ ಇತರೆ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು.
ಈಗ ಅದೇನೋ ಈ ಹಳ್ಳಿ ಭಾಷೆಯಲ್ಲಿ ಹೇಳ್ಬೇಕು, ಅದು ಹೇಳೋದು ಸರಿನೋ ತಪ್ಪೋ ಗೊತ್ತಿಲ್ಲ. ಅಲ್ಲ, ಏನಾರ ಅನುಭವಸ್ಥರು ತಿಳುವಳಿಕೆ ಇದ್ದವರು ಮಾತಾಡಿದ್ರೆ ಅದನ್ನು ನಾವು ಸೀರಿಯಸ್ ಆಗಿ ಯೋಚನೆ ಮಾಡಬೇಕು, ಅದ್ರ ಬಗ್ಗೆ ಅವಲೋಕಿಸ್ಬೇಕು. ಏನೂ ಗೊತ್ತಿಲ್ಲ, ಒಂದೇ ಅವನಿಗೊಂದು ವರ್ಷ ಇಲ್ಲ ಆರು ತಿಂಗಳು ಟ್ರೈನಿಂಗ್ ಕೊಟ್ಟಿದ್ದಾರೆ, ಮಾತು ಮಾತಾಡ್ಲಿಕ್ಕೆ ಕಲಿಸ್ಲಿಕ್ಕೆ ಟ್ರೈನಿಂಗ್ ತಗೊಂಡು ಪಾಪ ಬಂದು ಯಾರಂದ್ರೆ ಅವ್ರೆಲ್ಲರೂ ವಿರೋಧ ಮಾಡೋದು, ಅವ್ರ ಬಗ್ಗೆ ಟೀಕೆ ಮಾಡೋದು, ಅದರಿಂದ ನಾನು ಲೀಡರ್ ಆಗ್ತೀನಿ ಅನ್ನುವಂಥ ಭ್ರಮೆಲಿ ಓಡಾಡ್ತಿದ್ದಾನೆ ಆ ಹುಡುಗ. ಅದರಿಂದ ಏನು ಜನ ಒಂಥರ ಜೋಕರ್ ಥರ ಈಗ ಬಿಂಬಿಸ್ತಾವ್ರೆ. ನನಗೆ ಬಂದು ಮಾಹಿತಿ ಪ್ರಕಾರ ಒಂಥರ ಜೋಕರ್ ಥರ ಅವ್ರನ್ನ ಕಾಮಿಡಿ ಪೀಸ್ ಥರ ನೋಡ್ತಿದ್ದಾರೆ.
ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಎಚ್ಎನ್ ಶಿವರಾಮುರವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಯು ಈ ದಿನ ಸಹಕಾರ ಸಂಘದಲ್ಲಿ ನಡೆಯಿತು. ಸುಮಾರು ಹದಿಮೂರು ಸದಸ್ಯರ ಬಲವಿರುವ ಸಂಘದಲ್ಲಿ ಸಂಘದ ಯಾರೊಬ್ಬರೂ ನಾಮಪತ್ರ ಸಲ್ಲಿಸದ ಕಾರಣ ಅನಸೂಯರವರು ನಾಮಪತ್ರ ಸಲ್ಲಿಸಿದರು. ಆದ್ದರಿಂದ ಚುನಾವಣಾಧಿಕಾರಿಯಾದ ಎಚ್ಎಸ್ ಮುಕ್ತರವರು ಅನಸೂಯರವರನ್ನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಘೋಷಿಸಿದರು. ನಂತರ ಅಧ್ಯಕ್ಷರಾಗಿ ಆಯ್ಕೆಯಾದ ಅನಸೂಯರವರು ಮಾತನಾಡುತ್ತಾ, ಈ ಗ್ರಾಮದ ಹಿರಿಯ ಮುಖಂಡರು ಹಾಗೂ ಗ್ರಾಮಸ್ಥರು, ಸಂಘದ ಪದಾಧಿಕಾರಿಗಳೆಲ್ಲರಿಗೂ ನಮಿಸುತ್ತಾ, ಇವರ ಸಹಕಾರದಿಂದ ಈ ದಿನ ಆಯ್ಕೆಯಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ಎಲ್ಲರ ಸಹಕಾರದಿಂದ ಸಂಘವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಶ್ರಮಿಸುತ್ತೇನೆ ಎಂದು ಹೇಳಿದರು.
ನನ್ನ ಒಳ್ಳೆ ಕಾರ್ಯ ಒಳ್ಳೆ ನೆರವೇರಿಸ್ತೀನಿ. ಎಲ್ಲ ಒಳಗಿಂದ ನಾನು ನೆರವೇರಿಸಬೇಕಾದ ಕಾರ್ಯಕ್ರಮಕ್ಕಾಗಿ ನಾನು ಎಲ್ಲನೂ ನೆರವೇರಿಸ್ತೀನಿ. ಒಳ್ಳೆ ಕಾರ್ಯವನ್ನು ಮಂಡಳಿ ಸಿಬ್ಬಂದಿಯವರಿಗೂ ನನ್ನ ಗ್ರಾಮದವರಿಗೂ ನನ್ನನ್ನು ಆಯ್ಕೆ ಮಾಡಿದರು ಅವರೆಲ್ಲರಿಗೂ ನನ್ನ ಧನ್ಯವಾದ.
ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ನಿರ್ದೇಶಕರುಗಳು, ಸಂಘದ ಕಾರ್ಯದರ್ಶಿಗಳು, ಸಿಬ್ಬಂದಿ ವರ್ಗದವರು ಹಾಗೂ ಮಹಿಳಾ ಸಂಘದ ಪದಾಧಿಕಾರಿಗಳು ನೂತನ ಅಧ್ಯಕ್ಷರನ್ನು ಸನ್ಮಾನಿಸಿ ಅಭಿನಂದಿಸಿದರು.